Happy birthday Kallesha. ಕೈ ತಿರೋದಕ್ಕೆ ಈ ಅನಾಹುತ. 8 ಗಂಟೆ ಇಲ್ಲೇ ಆಗೋತ್ ನೋಡು.
8 ಗಂಟೆ.
8 ಗಂಟೆ ಇಲ್ಲೇ ಆಗ್ಬಿಡ್ತು. ಹೋಗತ್ತೆ 8:30 ಆಕತಿ. ಆತ ಎಲ್ಲಿ ಒಯ್ಕಂತ ನಿನ್ನ ತಮ್ಮ ಜಲ್ದಿ ಕೆಲಸ ಮುಗಿಸ್ರು, ತಮ್ಮ ಜಲ್ದಿ ಕೆಲಸ ಮುಗಿಸ್ರು.
ಏ ಹೋದವ್ರು ಟ್ರ್ಯಾಕ್ಟರ್ ಬಿಡ್ಸಂದ ಮ್ಯಾಗಿದ್ದ ಕೆಳಕ್ ಹಂಗ
ಯಪ್ಪ. ಏ ಏನು ಮಾಡಬಾರ್ದ, ಮ್ಯಾಲಿಂದನೇ ಎತ್ಕೊಂಬಂದ್ಬಿಡ ಕೆಲವೊಂದು ಸಾಮಾನುಗಳನ್ನ. ಲಾಸ್ಟಿಗೆ ಅವೇನು ಇರ್ತಾವಲ್ಲ ಉಳ್ಕಿದಾವು ಆ ಕಡೆ ಕಸ ಐತಲ್ಲ.
ಇಲ್ಲ, ಸಾಮಾನ್ಯ ಹತ್ರ ಬೇಡ.
ಹಾಂ
ಫಸ್ಟ್ ಓದೋದ್ರೆ ಮಣ್ಣು ತುಂಬಿ ದುಂಡು ಮಾಡಿದ್ರಲ್ಲ, ಅತ್ತ ತುಂಬ್ಕೊಂಡ್ ತುಂಬ್ಕೊಂಡ್ ಹಿಂಗೆ ತಳ ಕಳಿಸ್ಬಿಡೋಣ.
ಹಾಂ ಹಾಂ
ಇಳಿಸಿ ಅಂತ ಇಳಿಸಿ ಹಂಗೆ ತಳ ಕಳಿಸಿ ಅದು ನಂಗೆ ಒತ್ತಾಕ ನಂಗೆ ತಲೆಯಲ್ಲಿ ಹೋಗ್ಬಿಡೋಣ.
ಕಸ ಹಾಕ್ಯಂಬಂದ್ಬಿಡೋಣ.
ಅವೇನು ಕಸ ಏನಲ್ಲ ಅದೇನು.
ಅದೇನು ಭಾಳ ಬಾ. ಹಾಂ, ಮನೆ ಹತ್ರದೆಲ್ಲ ಒಂದು ಸ್ವಲ್ಪ ವೇಸ್ಟ್ ತುಂಬಿ ಒಂದು ಲೋಡ್ ಟ್ಯಾಕ್ಟ್ರಿ ಲೋಡ್ ಆತು ದಿಮ್ನಾಗೆ. ಇನ್ನೂ ಒಂದು ಚೂರು ಒಂದು 2 ಪುಟ್ಟಿ ಐತೆ ಅಣ್ಣಾರು ತುಂಬಕತ್ತಾರಲ್ಲಿ. ಇವತ್ತು ಬಂದಾಗಿಂದ ಬರೀ ತುಂಬೋದ ಕೆಲಸ ಇಡತ್ತಾರ. ಒಂದು ಲೋಡ್ ಆಗೈತೆ ಅಷ್ಟೇ, ಒಂದು ಲೋಡ್ ಆಗೈತೆ ಸರಿಯಾಗತ್ತೆ. ಏನಣ್ಣ ಇದು ತುಂಬ್ಕೊಂಡು ಹೋಗೋದಲ್ಲ ಆ ಕಡೆಗೆ? ಪಟ ಪಟ ತುಂಬ್ಕೊಂಡು ಹೋಗೋಣ ಬರ್ರಿ. ಮತ್ತೆ ಅವು ಸಾಯಿಲ್ ತಡಿ ಇರ್ಬಿ ಸಾಯಿಲ್ ಅವು ಮೀಟ್ರ್ ಬಿಡ್ತಾವೆ. ಏ ಇರ್ಬಿ ಬಿಡ್ರಿ ಹಾಗೆ ತಂದು. ಹಾಂ, ಅವನವನು ನಿನ್ನೆ ಕೆತ್ತಿರೋ ಹುಲ್ಲನ್ನ ತುಂಬಕ್ಕೀಗ ನೀನು ಸ್ವಲ್ಪ ಓವರ್ ಎಕ್ಸಾಜರೇಟ್ ಆಗಿ ಮಾತಾಡ್ಬಿಟ್ರೆ ಅದು ರೆಕಾರ್ಡ್ ಆಗ್ಬಿಟ್ಟದೈತಿ, ಅದು ಗೊತ್ತಾಗೋದಿಲ್ಲ.
ಬಂದ್ಬಿಡ್ಲ ಅದು ಏನಾಗತ್ತೆ ಒಂದ್ಸಲ ಬರ್ಬೇಕು, ಅದು ಏನಾಗತ್ತೆ?
ಇದು ತಗ ಇದೆಲ್ಲ ಹುಲ್ ತೆಗೆದು ಹೋಗ್ಬಿಟ್ರೆ ಇದು ಕಾಂಪೌಂಡ್ ಕ್ಲೀನ್ ಆಕತ್ತಲ್ಲ, ಬಗೆಹರತ್ತ. ಇದನ್ನೆಲ್ಲ ತೆಗೆದು ಹೋಗ್ಬೇಕು ಈಗ. ಅಲ್ಲಿ ಒಂದು ಲೋಡ್ ಆಗೈತಿ, ಇನ್ನೊಂದು ಲೋಡಿಗೆಲ್ಲ ಕ್ಲೀನ್ ಮಾಡಕ್ಕೆ. ಇಲ್ಲಿರೋ ಮಣ್ಣೆಲ್ಲ ಎತ್ತಾಗ ಏನಾರ ಜನ
ಹ್ಞೂ, ಎಷ್ಟಾಗದ ಅಷ್ಟೇ.
ಟ್ಯಾಕ್ಟ್ರಿ ಸಿಕ್ಕಂಬಿಡುತ್ತ, ಟ್ಯಾಕ್ಟ್ರಿ ಕಿತ್ಕೊಂಬಂದು ಮಣ್ಣು ಹಾಕಾಕತ್ತೇವೆ ಈಗ. ಅಲ್ಲಿ ಬಂದು ನೋಡ್ರಿ ಟ್ಯಾಕ್ಟ್ರಿ ಸಿಗ ಬಡ್ಕೊಂಡು ಹೇಳಬಾರ್ದು ಅಣ್ಣ ನಿಮಿಷ. ಇನ್ನೇನು ಹುಲ್ ಕೆತ್ತಿದ್ವಲ್ಲ ಇಲ್ಲೆಲ್ಲ, ಅದನ್ನೆಲ್ಲ ಮಣ್ಣು ತುಂಬಿ, ಮಣ್ಣಲ್ಲ ಅದು ಹುಲ್ಲೆಲ್ಲ ಎತ್ತಿ ತುಂಬಿ ಮಣ್ಣು ಪಣ್ಣೆಲ್ಲ ಲೆವೆಲ್ ಮಾಡಿ ಕೈ ಬಿಡಕ್ಕೆ ನೋಡಿ. ಶಾಮಿ ನೋಡೋಕೆಲ್ಲ ತಂದಿಟ್ರಲ್ಲ ಪೋಲ್ಸ್. ಇದನ್ನೇನು ಇದನ್ನು ಕ್ಲೀನ್ ಮಾಡಿದ್ರೆ ಮುಗೀತಲ್ಲ ಇವತ್ತಿಗೆ.
Clear clear.
ಎಲ್ಲ ಕ್ಲಿಯರ್ ಆಗ್ಬಿಡ್ತೈತೆ
Naganna level clear.
ಎಲ್ಲ. ನೋಡಿದ್ದೆಲ್ಲ ಶಾಮಿನ ಹಾಕಕ್ಕೆಲ್ಲ ತಂದಿಟ್ರಲ್ಲ ಪೋಲ್ಸ್.
Kumar Naganna.
ಇನ್ನೇನು ಇದೊಂದು ಕ್ಲೀನ್ ಮಾಡ್ರೆ ಮುಗೀತಷ್ಟೆ. ಹಾಂ, ಇವತ್ತಿಗೆ ಕೆಲಸ ಎಲ್ಲ ಮುಗೀತು. ಹಿಂದದು ಮುಂದದು ಆ ಕಡೆದು ಈ ಕಡೆದು ದಾರಿಗಳದು ಎಲ್ಲ ಸ್ವಚ್ಛ ಆಗೋದು ಬಿಡ ಅವನು. ಅಣ್ಣ ಪೇಮೆಂಟ್ ಫೋನ್ ಮಾಡಪ್ಪ, ಫೋನ್ ಪೇ ಹಾಕ್ತಂತ ಹೇಳೋಣ. ಪೇಮೆಂಟ್ ಆಮೇಲೆ ಹಾಕ್ಸಂಡು ಈಗ ಹೋಗೋದು, ಆಮೇಲೆ ಹಾಕ್ಸಂಡು ಮುಗೀತು ಇವತ್ತಿಗೆ. ಟಾಟಾ bye bye.